ಪಕ್ಷಗಳು ರಾಜ್ಯಪಾಲರಿಗೆ ದೂರು ಕೊಟ್ಟಿದೆ. ಕೊಟ್ಟಿರುವಂತ ಸಂದರ್ಭದಲ್ಲಿ ನಿನ್ನೆ ಕೆ ವಸಂತ್ ಕುಮಾರ್ ಅಂತೇಳಿ ಅವರು ಕೂಡ ಅನುಮತಿಗಾಗಿ, ಪ್ರಾಸಿಕ್ಯೂಷನ್ ಅನುಮತಿಗಾಗಿ ಅವರು ಅರ್ಜಿ ಸಲ್ಲಿಸಿದ್ದಾರೆ. ಇಂಥ ಸಮಯದಲ್ಲಿ ರಾಜ್ಯಪಾಲರು ಕೊಡೋದೇ ತಪ್ಪು ಅನ್ನೋದಾದ್ರೆ ಇವರೇನು ಸಂವಿಧಾನದ ಆಶಯಗಳಿಗೆ ನಡ್ಕೊಳ್ತಾ ಇದ್ದಾರೆ ಸಿದ್ದರಾಮಯ್ಯ. ಇವತ್ತು ಸಿದ್ದರಾಮಯ್ಯ ಅಂಡ್ ಪಟಾಲಮ್ಮು ಒಂದು ಸದೃಢವಲ್ಲದ ದುರ್ಬಲವಾದ ವಿರೋಧ ಪಕ್ಷ ಇವತ್ತು ಅಸೆಂಬ್ಲಿ ಒಳಗಡೆ ಇದೆ. ಯಾರು ನುರಿತವಾದಂಥ ವಿರೋಧ ಪಕ್ಷದವ್ರು ಇಲ್ದಾದಾಗ ಅವ್ರ ಮೇಲೆ ದುಂಬಾಲುಗಳನ್ನ ಬಿದ್ದು ಇದೇ ಸಿದ್ದರಾಮಯ್ಯನವರು ಅಲ್ಲಿ ಚರ್ಚೆಗೂ ಅವಕಾಶ ಕೊಡದೆ ಹೊರಗಡೆ ಬಂದು ಇವಾಗ ಸುಳ್ಳು ಕುಪ್ರಾಪೋಷಿತವಾಗಿ ಹೇಳುವಂಥ ವಿಚಾರಗಳು ಇವು. ಆಲ್ರೆಡಿ ನನ್ನ ಹತ್ರ ಸುಮಾರು ದಾಖಲೆಗಳನ್ನ 4 ಬಾರಿಗೂ ಕೂಡ ನಾವು ಬಿಡುಗಡೆ ಮಾಡಿದ್ದೀವಿ. ಏನ್ ಸಿದ್ದರಾಮಯ್ಯನವರು MUDA ಹಗರಣದಲ್ಲಿ 14 ಸೈಟನ್ನ, MUDA ಹಗರಣ ವಿಚಾರದಲ್ಲಿ ಅವರ ಮಿಸಸ್ಗೆ 14 ಸೈಟು ಬಂದ ಹಗರಣಗಳು ಯಾವ್ಯಾವ ರೀತಿ ಬಂತು, ರಿಜಿಸ್ಟರ್ಡ್ ಹಕ್ಕು ಖುಲಾಸೆನೆ ಮುಚ್ಚಿಟ್ಟು ಕೃಷಿ ಭೂಮಿ ಅಂತ ಹೇಳ್ಕೊಂಡು ಡೆವಲಪ್ಡ್ ಆಗಿರೋದಂತ ಅನ್ಯಕ್ರಾಂತ ಆಗಿರೋ ಜಮೀನನ್ನ ಖರೀದಿಗೆ ಕ್ರಮಬದ್ಧವಾದ ಕ್ರಯಪತ್ರ ಮಾಡಿಸ್ಕೊಂಡು ದಾನಪತ್ರವನ್ನು ಕ್ರಯ ಸರಿಯಾಗಿ ಮಾಡಿಸ್ಕೊಳ್ದೆ ಲೀಗಲ್ ಏಡರ್ಸ್ಗಳನ್ನ ಫ್ಯಾಮಿಲಿ ಮೆಂಬರ್ಸ್ಗಳನ್ನ ಇಲ್ಲ ಅಂತ ಸುಳ್ಳು ಹೇಳಿ ಯಾವುದೋ ಬಿಳಿ ಹಾಳೆಯಲ್ಲಿ ತಗೊಂಬಂದಿರೋಂಥ ಹಕ್ಕು ವರ್ಗಾವಣೆಯನ್ನ ತಗೊಬಂದು ನಿಲ್ಲಿಸಿ ಸಿದ್ದರಾಮಯ್ಯನವರು ಪ್ರತಿ ಹಂತ ಹಂತವಾಗಿ ಕೂಡ ಮುಚ್ಚಿಟ್ಕೊಂಡು ಮುಚ್ಚಿಟ್ಕೊಂಡು ಬಂದು ಇವತ್ತು ಮೂರೂ ಪಕ್ಷದ ಭ್ರಷ್ಟಾಚಾರಿಗಳಿಗೆ ಅವರು ಹಾಲೆರಿತಾ ಇದ್ದಾರೆ. ಇವತ್ತು ಇದೇ HD Kumaraswamy family ಮೇಲೆ ಹಿಂದೆ ಇದೇ BJP ಜಿಲ್ಲಾ ಘಟಕ ಯಡಿಯೂರಪ್ಪ ಅಂಡ್ ಫ್ಯಾಮಿಲಿ ಅವ್ರನ್ನ ದಾಖಲೆಗಳನ್ನ ಬಿಡುಗಡೆ ಮಾಡಿತ್ತು. ದೇವೇಗೌಡರ ಫ್ಯಾಮಿಲಿ ಇಲ್ಲಿ ಅಲರ್ಟ್ ಆಗಿದೆ ಇಲ್ಲಿ ಸೈಟ್ಗಳನ್ನ ಅಂತ. ಇವತ್ತು ಅವ್ರ ಜೊತೆ ಹೋಗಿ ಪಾದಯಾತ್ರೆ ಮಾಡುವಂಥದ್ದು ಮಾನ ಮರ್ಯಾದೆ ಇದೆಯಾ BJPಗೆ? ಇವತ್ತು BJP ನಾಯಕ ವಿಜಯೇಂದ್ರ ಅಲ್ಲ, ಮತ್ತೊಬ್ಬ ಅಲ್ಲ, HD Kumaraswamy, BJP ನಾಯಕ HD Kumaraswamy. ಈ ನಿಟ್ಟಲ್ಲಿ ಯಾವ ಯೋಗ್ಯತೆನೂ ಇಲ್ಲ. ಈ ವಿಚಾರವನ್ನ ಮುನ್ನೆಲೆಗೆ ತಂದದ್ದಂಥದ್ದು ಕರ್ನಾಟಕ ರಾಷ್ಟ್ರ ಸಮಿತಿ ಮತ್ತು ಇನ್ನಿತರವಾದಂಥ ಸೋಷಿಯಲ್ ಆಕ್ಟಿವಿಸ್ಟ್ಗಳು ಧೈರ್ಯವಾಗಿ ಈ ಪ್ರಕರಣವನ್ನ ಮುಂದಿಟ್ಟಿರೋದು. ಆದ್ರಿಂದ ಸಿದ್ದರಾಮಯ್ಯನವರು ಸಂವಿಧಾನದ ಆಶಯಗಳ ವಿರುದ್ಧವಾಗಿ ನಡ್ಕೊಂಡಿದ್ದಾರೆ. ಅವತ್ತು ಇದೇ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ MUDA ವಿಚಾರದಲ್ಲಿ ಪಾದಯಾತ್ರೆ ಮಾಡಿದಾಗ ಮಾಡಬೇಕು ಅನ್ನೋ ಸಮಯದಲ್ಲೇ ಕೂಡ ಅವೈಜ್ಞಾನಿಕವಾಗಿ ಕಾನೂನು ಬಾಹಿರವಾಗಿ ಇಲ್ಲಿನ ಆಯುಕ್ತರು ಮತ್ತು ACPಗಳು ಪ್ರಿವೆಂಟಿವ್ ಅರೆಸ್ಟ್ ಮಾಡ್ತೀವಿ ಅಂತೇಳಿ ಅರೆಸ್ಟ್ ಮಾಡಿ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನೇ ಹತ್ತಿಕ್ತಾರೆ.